ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುರೇಶ್ ಬಳಗಾನೂರು. ಒಂದೆರಡು ದಿನಗಳ ಹಿಂದೆ ಮಸ್ಕಿಯ ಅಶೋಕ ಚಕ್ರವರ್ತಿಯ ಶಿಲಾಶಾಸನದ ಆಸುಪಾಸಿನಲ್ಲಿ ಮಸ್ಕಿಯ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪಕ್ಕದಲ್ಲಿ ಪತ್ತೆಯಾಗಿರುವಂತಹ ಸುಳಿದಿಬ್ಬ, ಅದರ ಪಕ್ಕದಲ್ಲಿ ಬರೆದಿರ್ತಕ್ಕಂತಹ ಚೋಳರ ಬಂಡೆಗಲ್ಲಿನ ಶಾಸನದ ಬಗ್ಗೆ ತಮಿಳುನಾಡಿನ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಬಂದು ಉತ್ಖನನ ನಡೆಸ್ತಾರೆ, ಅಲ್ಲಿ ಸಂಶೋಧನೆ ಮಾಡ್ತಾರೆ ಎನ್ನುವಂತಹ ವಿಷಯ ದೃಶ್ಯ ಶ್ರವ್ಯ ಮುದ್ರಣ ಮಾಧ್ಯಮಗಳ ಮುಖಾಂತರ ಪ್ರಕಟಣೆಯಾಗಿತ್ತು. ಅದನ್ನು ನೋಡಿರ್ತಕ್ಕಂಥ ಬಹುತೇಕ ಜನ, ಇತಿಹಾಸ ಪ್ರೇಮಿಗಳಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಸಾಮಾನ್ಯ ಪ್ರಜೆಗಳಾಗಿರ್ಬೋದು, ತಮಿಳುನಾಡಿನ ಸರ್ಕಾರ, ತಮಿಳುನಾಡಿನ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಈ ರೀತಿಯಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಇದು ಸ್ವಾಗತಾರ್ಹ. ಈ ರೀತಿಯಾಗಿ ಕರ್ನಾಟಕದ ಸರ್ಕಾರವನ್ನು ಕೂಡ ಪುರಾತತ್ವ ಇಲಾಖೆಯ ಪರವಾನಗಿಯನ್ನು ಪಡೆದು ಆ ಸುಳಿದಿಬ್ಬವನ್ನು ಉತ್ಖನನ ಮಾಡಬೇಕು, ಶಿಲಾಶಾಸನಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಆಗ್ರಹಿಸಿದರು. ಇದು ಸ್ವಾಗತಾರ್ಹವಾಗಿರ್ತಕ್ಕಂಥ ವಿಚಾರ. ನಾನು ಏನು ಹೇಳಕ್ಕೆ ಹೊರಟಿದ್ದೇನೆ ಅಂತ ಹೇಳಿದ್ರೆ, ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ಎರಡು ಸಾವಿರದ ಮೂರು ನಾಲ್ಕರ ಆಸುಪಾಸಿನೊಳಗೆ ನಮ್ಮ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಇತಿಹಾಸದ ಉಪನ್ಯಾಸಕರಾಗಿರ್ತಕ್ಕಂತಹ ಶ್ರೀ ಡಾಕ್ಟರ್ ಚನ್ನಬಸಪ್ಪ ಮಲ್ಕಂದಿನ್ನಿಯವರು ಎರಡು ಸಾವಿರದ ಮೂರರಲ್ಲಿ ಕಳಚೂರಿಯರ ಶಾಸನದ ಬಗ್ಗೆ, ಆಸುಪಾಸಿನ ಹಳ್ಳಿಗಳಲ್ಲಿ ಇರತಕ್ಕಂತಹ ಶಾಸನಗಳ ಬಗ್ಗೆ ಸಂಶೋಧನೆ ಮಾಡಿ ಅವುಗಳನ್ನು ಕಾರ್ಬನ್ ಟೆಸ್ಟಿಗೆ ಕಳಿಸಿ ಅದರ ಸಾರಸಗಟಾಗಿರ್ತಕ್ಕಂಥ ವಿಚಾರಗಳನ್ನು ಪತ್ರಿಕೆಗಳ ಮುಖಾಂತರ ಅನಾವರಣ ಮಾಡಿದರು. ಎರಡು ಸಾವಿರದ ಮೂರರ ವಿಜಯ ಕರ್ನಾಟಕ ಪತ್ರಿಕೆಯೊಳಗೆ ಮಸ್ಕಿಯಲ್ಲಿ ಕಳಚೂರ್ಯರ ಶಾಸನ ಪತ್ತೆ ಅಂತಂದೇಳಿ, ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಮಸ್ಕಿಯಲ್ಲಿ ಕಳಚೂರ್ಯರ ಕಾಲದ ಶಾಸನ ಪತ್ತೆ, ಸುಳಿದಿಬ್ಬ ಪತ್ತೆ ಅಂತಂದೇಳಿ ಪ್ರಕಟಣೆಯನ್ನು ಮಾಡಿದರು. ನಮ್ಮವರೇ ಈ ರೀತಿಯಾಗಿ ಧ್ವನಿ ಎತ್ತಿದಾಗ ಅವುಗಳನ್ನು ಎಕ್ಸ್ ಎಕ್ಸ್ಪೋಸ್ ಮಾಡಿ ಸರ್ಕಾರಕ್ಕೆ ತಲುಪಿಸಿ ಅವುಗಳ ಉತ್ಖನನ ಕಾರ್ಯಕ್ಕೆ ಆಗ್ರಹಿಸಿದ್ವಿ ಅಂತಂದೇಳಿ ಅಂತಂದ್ರೆ ಇಷ್ಟೊತ್ತಿಗೆ ಆ ಕೆಲಸಗಳು ಆಗಿಬಿಟ್ಟಿರ್ತಿದ್ವು. ಆದರೆ ನಮ್ಮ ಜನರಿಗೆ ಹಿತ್ತಲಗಿಡ ಮದ್ದಲ್ಲ ಎನ್ನುವ ರೀತಿಯೊಳಗೆ ನಾವು ಸುತ್ತಮುತ್ತಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಹೇಳಿದಾಗ ಗಮನ ಹರಿಸದೆ ಸುಮ್ಮನೆ ಕೂತ್ಕೊಂಡು ಬೇರೆ ರಾಜ್ಯದವರು ಮಾಡ್ತಾರ ಅಂತಂದಾಗ ಅದ್ರ ಬಗ್ಗೆ ಮಾತಾಡೋದೈತಲ್ಲ, ಅದು ನಿಜಕ್ಕೂ ಸಮಂಜಸವಾಗಿರ್ತಕ್ಕಂಥದ್ದಲ್ಲ. ಸ್ವಾಗತ ಮಾಡಲಿ, ಯಾರು ಮಾಡಿದ್ರು ಕೂಡ ಅದು ಓಕೆ, ನಮ್ಮ ಒಳ್ಳೇದಕ್ಕಾಗಿಯೇ ಮಾಡ್ತಾರೆ. ಆದ್ರೆ ಮೊದಲಿಗೆ ನಮ್ಮಲ್ಲಿರ್ತಕ್ಕಂಥವ್ರು, ಇದೇ ಮಸ್ಕಿಯ ಸುತ್ತಮುತ್ತಲು ಇರ್ತಕ್ಕಂಥ ಜನರು ಅದ್ರ ಬಗ್ಗೆ ಬೆಳಕು ಚೆಲ್ತಾ ಹೋದರು ಅಂತಂದೇಳಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಸಂಶೋಧಕರಿಗೆ, ಇಲ್ಲಿರ್ತಕ್ಕಂಥ ಸಾಹಿತಿಗಳಿಗೆ ಒಂದು ಹೆಮ್ಮೆಯ ವಿಷಯ ಆಗ್ತದೆ. ಅದು ಒಂದು ಕಡೆಗೆ. ಈ ಸುಮಾರು ವರ್ಷಗಳ ಹಿಂದೆ ಆ ಸಂಶೋಧನೆ ನಡೆದಾಗ ಇಲ್ಲಿರ್ತಕ್ಕಂತಹ ಕಳಚೂರರ ಕಾಲದ ಒಂದು ಶಾಸನವನ್ನು ಮಡಿಕೆಯ ಮೇಲೆ ಬರೆಯಲಾಗಿತ್ತು, ಅದು ಲಭ್ಯ ಆಗಿತ್ತು. ಇನ್ನೊಂದು ಗೌತಮ ಬುದ್ಧನ ಮೂರ್ತಿ ಒಂದು ಶಿಲಾಮೂರ್ತಿಯೊಂದು ಪತ್ತೆಯಾಗಿತ್ತು. ಅವನ್ನ ತಗೊಂಡೋಗಿ ಚೆನ್ನೈಯ ಮ್ಯೂಸಿಯಂನಲ್ಲಿ ಇಟ್ಟಾರೆ. ಈಗಲೂ ಕೂಡ ಸಂಶೋಧನೆ ಮಾಡಿ ಇಲ್ಲಿ ಲಭ್ಯವಾಗಿರ್ತಕ್ಕಂತಹ ಮಾನ್ಯುಮೆಂಟ್ಗಳನ್ನು ತಗೊಂಡೋಗಿ ಆ ರಾಜ್ಯಗಳಲ್ಲಿ ಇಟ್ಕೊಂಡ್ರು ಅಂತಂದೇಳಿ ಅಂತಂದ್ರೆ, ಮತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಏನು ಏನು ಮಾಡ್ತದ? ನಮ್ಮಲ್ಲಿ ಲಭ್ಯವಾಗಿರ್ತಕ್ಕಂಥವುಗಳನ್ನು ಬೇರೆಯವರಿಗೆ ಕೊಡ್ತಾ ಕುಂತೀವಿ ಅಂತಂದೇಳಿ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಮಾನ್ಯುಮೆಂಟ್ಗಳು ಮುಂದಿನ ಪೀಳಿಗೆಗೆ ಹೇಗೆ ಆದರ್ಶಪ್ರಾಯವಾಗುವುದಕ್ಕೆ, ದಿಗ್ದರ್ಶನ ಮಾಡುವುದಕ್ಕೆ ಸಾಧ್ಯ ಆಗ್ತದೆ? ಅದಕ್ಕಾಗಿಯೇ ಅವುಗಳನ್ನು ನಮ್ಮಲ್ಲೇ ಉಳಿಸಿಕೊಳ್ಳುವುದಕ್ಕೆ ಇಲ್ಲೇ ಇರ್ತಕ್ಕಂಥ ಮ್ಯೂಸಿಯಂಗಳಲ್ಲಿ ಅವುಗಳನ್ನು ಇಟ್ಟಿವಿ ಅಂತಂದೇಳಿ ಅಂತಂದ್ರೆ ನಮ್ಮ ಭಾಗದಲ್ಲಿನೇ ಅವು ಇರುವುದಕ್ಕೆ ಸಾಧ್ಯ ಆಗ್ತದೆ. ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಡೀ ಭಾರತದ ಎಲ್ಲ ಜನರಿಗೂ ಕೂಡ ಅಶೋಕ ಚಕ್ರವರ್ತಿ ಶಾಸನ ಆಗಿರ್ಬೋದು, ಕಳಚೂರ್ಯರ ಶಾಸನ ಆಗಿರ್ಬೋದು ಬೇಕು. ಆದ್ರೆ ನಮ್ಮಲ್ಲಿರ್ತಕ್ಕಂಥ ಜನರೇ, ನಮ್ಮಲ್ಲಿರ್ತಕ್ಕಂಥ ಸರ್ಕಾರಗಳೇ ಅವುಗಳನ್ನು ಕೇಂದ್ರ ಪುರಾತತ್ವ ಇಲಾಖೆಯ ಪರವಾನಗಿಯನ್ನು ಪಡ್ಕೊಂಡು ಅಧಿಕಾರಿಗಳು ಬಂದಾಗ ಅವುಗಳನ್ನು ಸಂಶೋಧಿಸಿ ಇಟ್ಟರು ಅಂತಂದೇಳಿ ಅಂತಂದ್ರೆ ಅದು ನಮ್ಮ ಹೆಮ್ಮೆ ಆಗ್ತದೆ. ಹೀಗಾಗಿ ಇಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ, ಕುಡಿಯುವ ನೀರಿಲ್ಲ, ಶೆಲ್ಟರ್ ಇಲ್ಲ, ಕಂಪೌಂಡ್ ಇಲ್ಲ, ಮತ್ತು ಅಲ್ಲಿ ದಿಗ್ದರ್ಶನ ಮಾಡುವುದಕ್ಕೆ ಗೈಡ್ಗಳಿಲ್ಲ ಅಂತೇಳಿ ಹತ್ತಾರು ಬಾರಿ ನಾವು ಕೂಡ ಪತ್ರಿಕೆಯಲ್ಲಿ, ಟಿ ವಿಯಲ್ಲಿ ಪ್ರಸಾರ ಮಾಡಿ ಆದರೂ ಕೂಡ ಕ್ಯಾರಿ ಅಂತ ಇಲ್ಲ. ಇಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಅವುಗಳ ಬಗ್ಗೆ ಸಂಶೋಧನೆ ಮಾಡುವುದಕ್ಕೆ ಧ್ವನಿ ಎತ್ತಬೇಕಾಗಿದೆ. ನೋಡ್ರಿ, ತಮಿಳುನಾಡಿನ ಸರ್ಕಾರ ಈ ಸದನದಲ್ಲಿ ಸಭೆ ನಡೀತಕ್ಕಂಥ ಸದನದೊಳಗೆ ಇದ್ರ ಬಗ್ಗೆ ಧ್ವನಿ ಎತ್ತಿ ಇದಕ್ಕೆ ಅವಕಾಶ ಕೊಡಬೇಕು, ಇದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಚರ್ಚೆ ಮಾಡಿ ಅವರು ಆ ಹಣವನ್ನು ತೆಗೆದುಕೊಂಡು ಬಂದು ಈ ರೀತಿಯ ಸಂಶೋಧನೆ ಮಾಡಿ ತಮ್ಮ ಭಾಷೆಯ ಬಗ್ಗೆ, ತಮ್ಮ ಸಾಮ್ರಾಜ್ಯದ ಬಗ್ಗೆ, ತಮ್ಮ ಆಡಳಿತದ ಬಗ್ಗೆ ಇತಿಹಾಸದಲ್ಲಿ ಬರೆಯುವುದಕ್ಕೆ ಮತ್ತು ಎಲ್ಲ ಕಡೆಗೆ ಎಕ್ಸ್ಪೋಸ್ ಮಾಡುವುದಕ್ಕೆ ಉತ್ಸುಕರಾಗ್ಯಾರ ಅಂತಂದೇಳಿ ಅಂತಂದ್ರೆ, ನಮ್ಮನ್ನು ಪ್ರತಿನಿಧಿಸುವ ಈ ಭಾಗದ ಪ್ರತಿನಿಧಿಗಳು, ಈ ಭಾಗದ ಸಂಸದರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ, ಯಾಕೆ ಇವುಗಳ ರಕ್ಷಣೆಗೆ ಮುಂದಾಗ್ತಿಲ್ಲ ಎಂಬತಕ್ಕಂಥದ್ದೇ ಭಾಳ ಯಕ್ಷ ಪ್ರಶ್ನೆಯಾಗಿದೆ. ಹೀಗಾಗಿ ಇಂದಿನ ದಿನಗಳಲ್ಲಿ ಏನಾಯಿತು ಅದಾಯಿತು. ಈ ಮುಂದಿನ ದಿನಗಳಲ್ಲಾದರೂ ಯಾರು ಅದ್ರ ಬಗ್ಗೆ ಆಸಕ್ತಿ ವಹಿಸ್ತಾರ, ಯಾರು ಹೊಸದನ್ನು ಸಂಶೋಧನೆ ಮಾಡ್ತಾರ, ಅವರಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ಅವರಿಗೆ ಎಕ್ಸ್ಪೋಸ್ ಮಾಡೋದಕ್ಕೆ ಅವಕಾಶ ಕೊಟ್ಟರು ಅಂತಂದೇಳಿ ಅಂತಂದ್ರೆ ನಮ್ಮ ಭಾಗದ ಜನರ ಹೆಸರು ಕೂಡ ರಾಜ್ಯ ದೇಶ ಮಟ್ಟಕ್ಕೆ ಹೋಗುವುದಕ್ಕೆ ಸಾಧ್ಯ ಆಗ್ತದೆ. ದೇವನಂಪ್ರಿಯನೇ ಅಶೋಕ, ಅಶೋಕನೇ ದೇವನಂಪ್ರಿಯ ಎಂಬತಕ್ಕಂಥ ಜಿಜ್ಞಾಸೆಯನ್ನು ಪರಿಹರಿಸಿರ್ತಕ್ಕಂಥ ಶಾಸನ ಅಂತೇಳಿದ್ರೆ ಮಸ್ಕಿ ಅಶೋಕ ಶಿಲಾ ಶಾಸನ. ಇಲ್ಲಿ ಹಲವಾರು ಶಾಸನಗಳ ಆಗರವಿದೆ. ಅವುಗಳೆಲ್ಲವನ್ನ ಬೆಳಕು ಚೆಲ್ಲಿ ಹೊರಗಡೆ ತಗೊಂಬಂದು ಅಲ್ಲಿ ಪ್ರವಾಸಿಗರು ಬರುವುದಕ್ಕೆ ನಿಂದಿರುವುದಕ್ಕೆ, ಕೂಡುವುದಕ್ಕೆ ನೆರಳಿಲ್ಲ, ವಸತಿ ಮಾಡುವುದಕ್ಕೆ ತಂಗುದಾಣಗಳಿಲ್ಲ, ಅಥವಾ ರೂಮ್ಗಳ ವ್ಯವಸ್ಥೆ ಇಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದ್ರಪ್ಪ ಅಂದ್ರೆ ಮಾರ್ಗದರ್ಶನ ಮಾಡುವುದಕ್ಕೆ ಗೈಡ್ಗಳಿಲ್ಲ, ಏನಾದರೂ ಅಹಿತಕರ ಚಟುವಟಿಕೆಗಳು ನಡೆಸಿದ್ರಪ್ಪ ಅಂತೇಳಿದ್ರೆ ಪತ್ತೆ ಹಚ್ಚುವುದಕ್ಕೆ ಸಿ ಸಿ ಕ್ಯಾಮ್ರಾಗಳಿಲ್ಲ, ಪ್ರವಾಸೋದ್ಯಮ ಇಲಾಖೆಯ ಒಂದು ಬೋರ್ಡು ಕಳೆದು ಹೋಗ್ಯದ ಅಂತೇಳಿ ವರ್ಷ ಎರಡು ವರ್ಷಗಳಿಂದ ಎಲ್ಲ ಹೋರಾಟಗಾರರು ಸೇರಿ ಕಂಪ್ಲೇಂಟ್ ಕೊಟ್ಟರು ಕೂಡ ಇನ್ನೂ ಅದನ್ನು ತಂದು ಆಗ್ತಾ ಇಲ್ಲ ಅಂತಂದೇಳಿ ಅಂತಂದ್ರೆ ಇವ್ರು ಯಾವುದ್ರ ಬಗ್ಗೆ ಕೆಲಸ ಮಾಡ್ತಾರ? ಇವುಗಳ ಬಗ್ಗೆ ಪ್ರೀತಿ ಇಲ್ವಾ? ಬೇರೆ ಕಡೆಗೆ ಲಭ್ಯ ಆಯಿತು ಅಂತ ಹೇಳಿದ್ರೆ ಪ್ರವಾಸೋದ್ಯಮ ಇಲಾಖೆ, ಪುರಾತತ್ವ ಇಲಾಖೆ ಸಂಘಟಿತರಾಗಿ ಅದನ್ನು ರಕ್ಷಣೆ ಮಾಡಿ ಟಿಕೆಟ್ ಮಾಡಿ ಪ್ರವಾಸಿಗರಿಗೆ ಕೊಡುವುದ್ರ ಮುಖಾಂತರ ಪ್ರ ಪ್ರವಾಸೋದ್ಯಮವನ್ನು ಬೆಳೆಸಕತ್ತಾರ. ಅದಕ್ಕಾಗಿ ನಮ್ಮ ಭಾಗದಲ್ಲಿ ಕೂಡ ಆಗಬೇಕು. ಈಗ ತಮಿಳ್ನಾಡಿನವ್ರು ಧ್ವನಿ ಎತ್ತ್ಯಾರ ಅಂತಂದೇಳಿ ಬೇರೆ ಬೇರೆ ಮೂಲಗಳಿಂದ ಅದ್ರ ಬಗ್ಗೆ ಮಾತಾಡಕತ್ತಾರ. ನಾವು ಈಗಾಗಲೇ ಸುಮಾರು ಹತ್ತು ಹದಿನೈದು ವರ್ಷಗಳಿಂದಲಿಂದಲೂ ಕೂಡ ಆ ಕೆಲಸವನ್ನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ತಾನೇ ಬಂದೀವಿ. ಪತ್ರಿಕೆಗಳಿಗೆ ಬರೆದೀವಿ, ಟಿ ವಿಯಲ್ಲಿ ಹಾಕೀವಿ. ನಮ್ಮ ಚ ಡಾಕ್ಟರ್ ಚನ್ನಬಸಪ್ಪ ಮಲ್ಕಂದಿನ್ನಿಯವರು ತಮ್ಮ ಸಂಶೋಧನಾ ಕೃತಿ ಐತಿ, ರಾಯಚೂರಿನ ಇತಿಹಾಸ ಶಿಲಾಶಾಸನಗಳ ಹಿನ್ನೆಲೆಯಲ್ಲಿ ಅಂತಂದೇಳಿ ಒಂದು ಪುಸ್ತಕ ಬರೆದಾರ. ಅದರೊಳಗೆ ಇಲ್ಲಿರ್ತಕ್ಕಂಥ ಶಿಲಾಶಾಸನಗಳನ್ನು ಅಚ್ಚೊತ್ತಲಾಗ್ಯದ. ಮತ್ತು ಇನ್ನೊಂದು ಕರ್ನಾಟಕ ಲೋಚನ ಎಂಬತಕ್ಕಂಥ.